ಮಹೇಶ್ವರಿ ಈಶ್ವರಿ ನಮೋ ಭವಾನಿ ಶಂಕರಿ ನಮೋ ಮಹೇಶ್ವರಿ.
ಅದಕ್ಕೆ ದಯವಿಟ್ಟು ಇಂಥ ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ನೀವೆಲ್ಲ ಕಲಿತಾ ಇದ್ದೀರಿ. ಅದಕ್ಕೆ ನೀವು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ತಾವೆಲ್ಲ ಈ ಸಂಸ್ಥೆಗೆ ಮತ್ತು ನಿಮ್ಮ ತಂದೆ ತಾಯಿಗೆ ಮತ್ತು ನಮ್ಮ ರಾಜ್ಯಕ್ಕೆ, ನಾಡಿಗೆ ಕೀರ್ತಿ ತರ್ತಕ್ಕಂಥ ಒಂದು ವ್ಯವಸ್ಥೆ ನೀವೆಲ್ಲ ಮಾಡಬೇಕು ಅಂತ ಆಶೀರ್ವಾದ, ಪೂಜ್ಯರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತು.
ಪೀಠಾಭಿಮಾನಿಗಳು, ಧರ್ಮಾಭಿಮಾನಿಗಳು.
ಸಾವಿಲ್ಲದೆ ಬಾಳುತ್ತಿರುವ ಪ್ರತಿಭೆಗಳ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀಮದ್ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ.
ಮೌಲ್ಯಗಳನ್ನ ತಲುಪಿಸಬೇಕಾದ್ರೆ ಬರೀ ಪೀಠ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿ ಉಪಾಚಾರ್ಯ ಅಂದ್ರೆ ಶಿವಾಚಾರ್ಯ ತಯಾರು ಮಾಡಿದ್ರು. ಶಿವಾಚಾರ್ಯ ಕಡೆಗೆ ಮಠಾಧೀಶರು.
ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದಂಥ ತತ್ವ ಸಿದ್ಧಾಂತಗಳು ಅಂದಿಗಷ್ಟೇ ಅಲ್ಲ, ಇಂದಿಗಷ್ಟೇ ಅಲ್ಲ, ಅಂದು ಇಂದು ಮುಂದು ಎಂದೆಂದೂ ಕೂಡ ಬೆಳೆದು ಬಾಳುವಂಥ ಜನಾಂಗಕ್ಕೆ ಒಂದು ದಾರಿ ದೀಪ. ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಗೆ ಬರ್ತೇನೆ ಮತ್ತು ಇದೇ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಲಯದಲ್ಲಿ ನಾನು ಓದಿರುವಂಥದ್ದು ನನಗೆ ಸ್ವಾಭಿಮಾನ ಇದೆ. ಆ ಪ್ರಶಸ್ತಿಯನ್ನು ಯಾವ ರೀತಿ ಗೌರವದಿಂದ ನಾನು ಸ್ವೀಕಾರ ಮಾಡಬೇಕು, ಅದನ್ನು ನಾನು ಖಂಡಿತವಾಗಿ ಮಾಡ್ತೇನೆ. ಇವತ್ತು ಮಾತ್ರ ತಾವು ಕ್ಷಮ ಮಾಡಿ ತಮ್ಮ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಮುಂದೊಂದು ದಿನ ಈ ಸಂಸ್ಥೆಯಾಗಿ ಬಂದಾಗ ಸಂಸ್ಥೆಯ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಕಾಲೇಜುಗಳ ಮುಖ್ಯಸ್ಥರು ಕೂಡ ಸೇರಿ ಶ್ರೀ ಜಗದ್ಗುರು ರೇಣುಕಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಅವರನ್ನು ಗೌರವಿಸಲಾಗ್ತಾ ಇದೆ ಅನ್ನುವಂಥ ವೀರಶೈವ ಲಿಂಗಾಯತ ಸಮಾಜದಲ್ಲಾಗಲಿ, ಒಕ್ಕಲಿಗ ಸಮಾಜದಲ್ಲಾಗಲಿ ಬಹಳಷ್ಟು ಅದಕ್ಕೆ ವಿರೋಧಗಳು ವ್ಯಕ್ತವಾಗಿದೆ. ಈಗ ಮಾಡಿರುವಂಥ ಸಮೀಕ್ಷೆ 10 ವರ್ಷ ಹಿಂದೆ ಆದಂಥ ಸಮೀಕ್ಷೆ ಮತ್ತು ಇದು ಅಷ್ಟು ವೈಜ್ಞಾನಿಕವಾಗಿ ಆಗಿಲ್ಲ. ವೀರಶೈವ ಲಿಂಗಾಯತ ಸಮಾಜದಲ್ಲಿ ನೂರಾರು ಒಳಪಂಗಡಗಳಿವೆ. ಆದರೆ ಆ ಒಳಪಂಗಡಗಳನ್ನು ವಿಂಗಡಿಸುವುದರ ಮೂಲಕ ಒಟ್ಟು ಸಮುದಾಯದ ಸಂಖ್ಯೆಯನ್ನು ಕಡಿತಗೊಳಿಸಲಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ಯಾವುದೇ ಒಳಪಂಗಡಗಳು ಇದ್ರೂ ಕೂಡ ಅವೆಲ್ಲವೂ ಕೂಡ ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟವುಗಳೇ ಹೊರತು ಇವು ಬೇರೆ ಬೇರೆ ಅಲ್ಲ ಅನ್ನುವಂಥದ್ದು ಸರ್ಕಾರದ ಗಮನಕ್ಕೆ ಬರಬೇಕಾದದ್ದು ಬಹಳ ಅವಶ್ಯಕ ಇದೆ. ಈ ನಿಟ್ಟಿನಲ್ಲಿ ಧರ್ಮಪೀಠಗಳಾಗಲಿ, ಈ ನಾಡಿನ ಮಠಾಧೀಶರಾಗಲಿ ಮತ್ತು ಸಮುದಾಯದ ಎಲ್ಲ ಭಕ್ತರಾಗಲಿ ಸಂದರ್ಭ ಬಂದಾಗ ಮನವರಿಕೆಯನ್ನು ಮಾಡಿಕೊಡುವಂಥ ಕಾರ್ಯ ಮಾಡ್ತೇವೆ. ಸಚಿವ ಸಂಪುಟದ ಸಭೆಯಲ್ಲಿ ಮತ್ತೊಮ್ಮೆ ಮೇ 11ನೇ ತಾರೀಕಿಗೆ ಚರ್ಚೆಗೆ ಅವಕಾಶ ಕಲ್ಪಿಸಿದ್ದಾರೆ. ಆ ಸಚಿವ ಸಂಪುಟ ತೆಗೆದುಕೊಳ್ಳುವಂಥ ನಿರ್ಧಾರದ ಮೇಲೆ ಮುಂದೆ ಮಹಾಸಭೆ ಆಗಲಿ, ಧರ್ಮಪೀಠಗಳಾಗಲಿ ಅದಕ್ಕೇನು ಪ್ರತಿಕ್ರಿಯೆ ಕೊಡಬೇಕು ಅನ್ನೋದನ್ನು ಆ ಸಂದರ್ಭದಲ್ಲಿ ನಾವು ಸಮಯೋಚಿತವಾಗಿ ಕೊಡುವುದರ ಮೂಲಕ ಈ ಸಮಾಜದ ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ನಿಟ್ಟಿನಲ್ಲಿ ನಾವು ಬೆಂಬಲವಾಗಿ ಇರ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಸಮೀಕ್ಷೆ ಆಗಬೇಕನ್ನುವಂಥದ್ದು ವೀರಶೈವ ಲಿಂಗಾಯತ ಭಾರತದ ಸಂವಿಧಾನದಲ್ಲಿ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕನ್ನುವಂಥದ್ದು ನಿಖರ ಇದೆ. ಅದಕ್ಕೆ ಕೊಡೋದರಲ್ಲಿ ತಪ್ಪೇನೂ ಇಲ್ಲ. ಆದರೆ ಮುಂದುವರೆದಂಥ ಜಾತಿ ಜನಾಂಗದಲ್ಲಿಯೂ ಕೂಡ ಅತ್ಯಂತ ಕಡುಬಡವರಿದ್ದಾರೆ. ಜಾತಿಯ ಆಧಾರವಾಗಿಟ್ಟುಕೊಂಡು ಸರ್ಕಾರದ ಸವಲತ್ತುಗಳನ್ನು ಕೊಟ್ಟರೆ ನಿಜವಾದಂಥ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಜಾತಿಯನ್ನು ಮೀರಿ ಅವರು ಯಾವುದೇ ವರ್ಗದವರಿರಲಿ, ಆರ್ಥಿಕವಾಗಿ ದುರ್ಬಲರಿದ್ದಂಥ ಸಮುದಾಯಗಳಿಗೆ, ಜನರಿಗೆ ಒಂದು ಪುರಸ್ಕಾರ ಕೊಡುವುದು ಎಲ್ಲ ರಾಜಕೀಯ ಧುರೀಣರ ಒಂದು ಗಟ್ಟಿ ಸಂಕಲ್ಪ. ಆದರೆ ಈ ಜಾತಿ ಸಂಘರ್ಷವನ್ನು ತಡೆಗಟ್ಟಲಿಕ್ಕೆ ಕಾರಣವಾಗ್ತಾ ಇದೆ. ಇಲ್ಲದಿದ್ದರೆ ಇದು ಮತ್ತಷ್ಟು ಮತ್ತಷ್ಟು ಸಂಘರ್ಷಕ್ಕೆ ಅವಕಾಶ ಆಗ್ತಾ ಇದೆ ಹೊರತು ಸಾಮರಸ್ಯದಿಂದ ಬಾಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ರಾಜಕೀಯ ಎಲ್ಲ ಮುತ್ಸದ್ದಿಗಳು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ರಾಜ್ಯದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಒಂದು ಯೋಗ್ಯ ನಿರ್ಣಯ ಕೈಗೊಳ್ಳಬಹುದು ಅನ್ನುವಂಥ ಒಂದು ಆಶಾದಾಯಕ ಭಾವನೆ ನಮಗಿದೆ.
ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದು ಬೇರೆ ಇಲ್ಲ, ಇವ್ರು ಕೊಟ್ಟಿದ್ದು ಬೇರೆ ಇಲ್ಲ. ಆ ಸಂಸ್ಕೃತವನ್ನ ನಾವು ಅಧ್ಯಯನ ಮಾಡಿದಾಗ ಎಲ್ಲ ಗೊತ್ತಾಗುತ್ತೆ. ಹಾಗಾಗಿ ಪಂಚಾಚಾರ್ಯ ಶ್ರೇಷ್ಠರ ಅಷ್ಟಾವರಣಗಳ ಬಗ್ಗೆ ಮಾತಾಡಿದ ಮಕ್ಕಳು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರ ಟ್ರೈನಿಂಗ್ ಕೊಟ್ಟರೆ ಬಹುಶಃ ಒಂದು ಮುಂದಿನ ದಿವಸ ಒಳ್ಳೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹಳ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಮತ್ತೆ ಬಹಳ ಜನ ಪ್ರೋತ್ಸಾಹ ತಗೊಂಡಿದ್ದೀರಿ, ಕೆಲವರು ತಗೊಂಡಿಲ್ಲ. ನಾವು ಮುಂದೆ ತಗೊಳ್ಳೋಣ ಅಂತಕ್ಕಂಥ ಭಾವಿಸ್ಕೊಂಡು ವಿದ್ಯಾರ್ಥಿಗಳಾಗಬೇಕು. ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯವರು ಈ ಕಾಲೇಜನ್ನು ಯಾವ ಕಾಲಕ್ಕೂ ಮರೆಯಬಾರದು. ವಿದ್ಯಾರ್ಥಿ ಆಗಿರ್ಬೋದು, ಪ್ರಾಧ್ಯಾಪಕರಾಗಿರ್ಬೋದು, ಶಿಕ್ಷಕರಿಗೆ ಆಗಿರ್ಬೋದು, ಸೇವಕರಾಗಿರ್ಬೋದು, ವಿದ್ಯಾಸಂಸ್ಥೆಯನ್ನು ಮರಿದಾಗೆ ರೇಣುಕಾಚಾರ್ಯ ಸಂಸ್ಥೆ ನನ್ನ ಪುಟ್ಟ ಸಂಸ್ಥೆ ಅಂತ ಭಾವಿಸ್ಕೊಂಡ್ರೆ ಸಾರ್ಥಕ ನಿಮ್ಮ ಜೀವನ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಶಿವ.
22 ವರ್ಷಗಳು
नयनं मधुरं हसितं मधुरं हृदयं मधुरं गमनं मधुरं वदनं
ಪ್ರಾಣಿಶಾಸ್ತ್ರ ಸಲ್ಲಿಸಬೇಕಾಗಿ ರಕ್ಷೆ.
ಸುಗಮಯ.
मधुरं नयनं मधुरम्।